ಜೈ ಬಲೋ ಭಾರತ್ ಮಾತಾ ಕಿ ಎಲ್ಲರಿಗೂ ನಮಸ್ಕಾರ ನಮ್ಮೆಲ್ಲರನ್ನು ಸೃಷ್ಟಿ ಮಾಡಿಸೋ ಮಾಡಿರುವಂತಹ ಸೃಷ್ಟಿಕರ್ತನ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮೈಲಾಪುರ ಗ್ರಾಮದಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮೈಲಾಪುರ ಗ್ರಾಮ ಹಾಗೂ ಸುತ್ತಮುತ್ತಲಿನ ಎಲ್ಲ ಹಳ್ಳಿ ಗ್ರಾಮಸ್ಥರು ಗುಮ್ಕಲ್ ಪಂಚಾಯತಿಗೆ ಸೇರುವಂತಹ ಗ್ರಾಮ ಇದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಐವತ್ತಿಂದ ಎಪ್ಪತ್ತು ಜನ ಸದಸ್ಯರು ನಾವು ಇವತ್ತು ಸೇರ್ಪಡೆ ಮಾಡ್ಕೊತ ಇದ್ದೀವಿ ಈ ಭಾಗ ಗಡಿ ಭಾಗ ಆಗಿರೋದರಿಂದ ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಕನ್ನಡವನ್ನು ಉಳಿಸ್ಬೇಕು ಬೆಳೆಸ್ಬೇಕು ನಮ್ಮೆಲ್ಲರ ಕರ್ತವ್ಯ ಯಾಕೆಂದರೆ ನಮ್ಮ ಮೂಳಲ ಬಾಗಿಲು ಮುಳುಬಾಗಿಲು ದೇವರ ನಾಡುವಂಥ ಹೆಸರು ಪಡೆದಿರುವಂತಹ ನಮ್ಮ ಮುಳುಬಾಗಿಲು ನಮ್ಮ ಮುಳುಬಾಗಿಲಿನಲ್ಲಿ ವಿಶೇಷವಾಗಿ ಪಕ್ಕದಲ್ಲಿ ಆಂಧ್ರ ಪಕ್ಕದಲ್ಲಿ ಅಂಟ್ಕೊಂಡಿರುವಂತಹ ಬೈಪಲ್ಲಿ ಗ್ರಾಮ ಆದ್ದರಿಂದ ಇವತ್ತು ಏನು ಮೈಲಾಪುರ ಗ್ರಾಮದಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ ಈ ಆಯೋಜನ ಆಯೋಜನ ಕಾರ್ಯಕ್ರಮಕ್ಕೆ ಮುಖಂಡರಾಗಿರುವಂತಹ ಸಮಾಜ ಸೇವಕರಾಗಿರುವಂತಹ ರೆಡ್ಡಿ ಅಣ್ಣನವರೇ ಹಾಗೆ ಗುಮ್ಕಲ್ ಪಂಚಾಯಿತಿ ಅಧ್ಯಕ್ಷರಾಗಿರುವಂತಹ ಕೃಷ್ಣಮೂರ್ತಿ ಅಣ್ಣನವರೇ ಹಾಗೆ ಕನ್ನಡದ ಕಟ್ಟಳುವಂತ ಹೆಸರು ಅವಸ್ಯ ಪಡೆದುಕೊಂಡಿರುವಂತಹ ಚಾನ್ಪಾಸರವರೆ ಮುಬಾರಕ್ರವ್ರೆ ಅದೇ ರೀತಿ ತಾಲೂಕು ಗೌರವಾಧ್ಯಕ್ಷರಾಗಿರುವಂತಹ ನಾಗೇಶ್ ಬಾಬು ಅಣ್ಣನವ್ರೆ ಡಿ ವಿ ಗುಂಡಪ್ಪ ಅಧ್ಯಕ್ಷರಾಗಿರುವಂತಹ ಮಧುಸೂದನಣ್ಣನವರೇ ಹಾಗೆ ವೇದಿಕೆ ಮೇಲೆ ಆಸನಾಗಿ ನಮ್ಮ ಸಮಾಜ ಸೇವಕರಾಗಿರುವಂತಹ ಮಂಜೂರ್ ಅವರೇ ಎಲ್ಲರೂ ಕೂಡ ಹಾಗೆ ಮಾರುತಿ ನಗರ ಮತ್ತು ಹೈದರಿ ನಗರನ ತನ್ವೀರ್ ಪಾಷಾಣನವರೇ ಇವರೆಲ್ಲರೂ ಕೂಡ ಒಂದೇ ಆಸೆ ನಾವು ಹುಟ್ಟಿದಿರಿ ನಾವು ಹುಟ್ಟಿದ ಮೇಲೆ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅನ್ನೋ ಎಲ್ಲರ ಒಂದು ಒಂದು ಚಿಕ್ಕ ಆಸೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಏನು ಒಂದು ಕನ್ನಡದ ಒಂದು ಸೇವೆಗಾಗಿ ಇಷ್ಟೊಂದು ಸಮಯ ಅವಕಾಶ ಕೊಟ್ಟಿದ್ದೀರಾ ತಮಗೆಲ್ಲರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಕೂಡ ಅಭಿನಂದನೆ ಹೇಳ್ತಾ ವಿಶೇಷವಾಗಿ ನಯಾಸ್ ಅವರು ಗುಮ್ಕಲ್ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅವರಿಗೆ ಆ ತಾಯಿ ಭುವನೇಶ್ವರಿ ಆಶೀರ್ವಾದ ಸದಾ ಇರಲಿ ಈ ಭಾಗದಲ್ಲಿ ಗುಮ್ಕಲ್ ಪಂಚಾಯಿತಿ ಆಗಿರಬಹುದು ಆ ಬೈಪಲ್ಲಿ ಎಲ್ಲ ಗ್ರಾಮದಲ್ಲಿ ಕೂಡ ಒಂದು ಕನ್ನಡವನ್ನು ಉಳಿವಿಗಾಗಿ ಸದಾ ತಾಯಿ ಭುವನೇಶ್ವರಿ ಆಶೀರ್ವಾದ ಸದಾ ನಿಮಗಿರಲಿ ನಿಮ್ಮ ಜೊತೆ ಏನಿವತ್ತು ಒಂದು ಎಪ್ಪತ್ತು ಜನ ಸದಸ್ಯರು ನಿಮ್ಮ ಜೊತೆ ಆಯ್ಕೆಯಾಗಿ ಒಂದು ಕಾರ್ಯಕ್ರಮವನ್ನ ರಕ್ಷಣಾ ವೇದಿಕೆಗೆ ಸೇರ್ಪಡೆ ಆಗ್ತಿದ್ದಾರೆ ತಮಗೆಲ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಆ ಭಗವಂತನ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನೀವೆಲ್ಲರೂ ಕೂಡ ಗಡಿ ಭಾಗದ ಈ ಕಡೆ ಗಡಿ ಭಾಗದ ಒಂದು ಏನು ತೆಲುಗುಮಯ ಆಗದಿರ ಕನ್ನಡಮಯ ಮಾಡ್ತೀರಾ ಅಂತ ತಮ್ಮ ಎಲ್ಲರೂ ಕೂಡ ನಾನು ಮನವಿ ಮಾಡಿಕೊಂಡು ತಾವೆಲ್ಲರೂ ಕನ್ನಡ ಉಳಿಸ್ಬೇಕು ಬೆಳೆಸ್ಬೇಕು ಅಂತ ಹೇಳ್ತಾ ಈ ಒಂದು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಹಾಗೆ ಒಂದು ಮಾತು ಹೇಳ ಮರಕ್ಕೆ ಮರೆತೆ ನಾನು ನಯಾಸ್ ಪಾಶರ್ ಅವರು ಒಂದು ಒಂದು ವರ್ಷ ಒಂದೂವರೆ ವರ್ಷದಿಂದ ನಾನು ಕನ್ನಡ ಸೇವೆ ಮಾಡಬೇಕು ಮಾಡಬೇಕು ಅಂತ ಆಲ್ರೆಡಿ ಸಮಾಜ ಸೇವೆ ಮಾಡ್ಕೊಂಡು ಬರ್ತಿದ್ದಾರೆ ಒಂದು ಕನ್ನಡ ಒಂದು ಸದಸ್ಯನಾಗಬೇಕು ಕನ್ನಡ ಒಂದು ನಮ್ಮ ಪಂಚಾಯಿತಿಗೆ ಪಂಚಾಯಿತಿ ಘಟಕಕ್ಕೆ ನಾನು ಅಧ್ಯಕ್ಷನಾಗಬೇಕು ಅಂತ ಹೇಳಿದಾಗ ನಾನು ಅವ್ರನ್ನಲ್ಲಿ ಅವರಲ್ಲಿ ನನಗೆ ಹೇಳಿದಾಗ ಒಂದು ಮಾತಂದೆ ಅಧ್ಯಕ್ಷ ನಾನಪ್ಪ ಏನ್ ಬೇಕಾದ್ರೂ ನಮ್ಮ ರಕ್ಷಣಾ ವೇದಿಕೆಗೆ ಜೊತೆಗಿದ್ಯಾ ಅವಾಗಿದ್ದಾನು ಕೂಡ ನೀನು ಅವೇನೇ ಮಾಡಿದ್ರು ಕೂಡ ನಿಮ್ ಸತ್ಯ ಸದಾ ಜೊತೆಗಿರ್ತೀವಿ ಮುಂದಿನ ದಿನಗಳಲ್ಲಿ ಈ ಸಮಾಜ ಮಾಡ ಸಮಾಜ ಸೇವೆ ಕೂಡ ಮಾಡು ಹಾಗೆ ಕನ್ನಡದವನ್ನ ಉಳಿವಿಗಾಗಿ ಬೆಳಿವುಗಾಗಿ ಒಂದು ಶಾಲಾ ಮಕ್ಕಳಿಗಾಗಿರಬಹುದು ಒಂದು ಎಲ್ಲಾ ಒಂದು ಒಂದು ಸಮಾಜ ಸೇವೆ ಮಾಡ್ಲಿಕ್ಕೆ ಮುಂದೆ ಇದೆಯಾ ಯಾವತ್ತು ಕೂಡ ನಾವು ನಿಮ್ ಜೊತೆ ಇರ್ತೇವೆ ನೋಡಿ ಆ ವೇದಿಕೆ ಮೇಲೆ ಎಲ್ಲರೂ ಕೂಡ ಇವತ್ತು ಒಂದು ಸಮಯ ಅವಕಾಶ ಕೊಟ್ಟು ಇಷ್ಟೊಂದೆಲ್ಲ ಜನರು ಕೂಡ ಬಂದು ನಿಮ್ಗೆ ಒಂದು ಸದಾ ನಿಂತಿದ್ದಾರೆ ಅಂದ್ರೆ ಆ ತಾಯಿ ಬೋನಿ ಆಶೀರ್ವಾದ ಆಶೀರ್ವಾದ ಸದಾ ನಿಮ್ಗೆ ಇರುತ್ತೆ ನಮ್ಮೆಲ್ಲರ ಆಶೀರ್ವಾದ ತಮ್ಗೆಲ್ರಿಗೂ ಇರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಮೈಲಾಪುರ ಗ್ರಾಮಸ್ಥರಿಗೆ ಹಾಗೆ ಯುವಕರಿಗೆ ಹಾಗೆ ಪಂಚಾಯತಿ ಅಧ್ಯಕ್ಷರಿಗೆ ಎಲ್ಲರಿಗೂ ಕೂಡ ಒಂದ್ಸುತ್ತ ಇದು ಎರಡು ಮಾತನ್ನ ಮುಗಿಸ್ತಾ ಇದೀನಿ ಇನ್ನೇನ್ ಸೇರ್ಪಡೆ ಕಾರ್ಯಕ್ರಮ ಎಲ್ಲರೂ ಕೂಡ ಸೇರ್ತಿದ್ರೆ ತಮಗೆಲ್ಲರೂ ಕೂಡ ಮುಂದಿನಗಳಲ್ಲಿ ಭುವನೇಶ್ವರ ಆಶೀರ್ವಸದ ಇರಲಿ ಅಂತ ಹೇಳ್ತಾ ಶಕ್ತಿ ತುಂಬಿ ಒಂದು ಕೆಲಸ ಕನ್ನಡದ ಕೆಲಸವನ್ನ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ನನ್ನ ನೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ನಮಸ್ಕಾರ